ಈ ಭಾರತ ದೇಶದಲ್ಲಿ ಶ್ರೀರಾಮ ನಮ್ಮೆಲ್ಲರ ಆರಾಧ್ಯ ದೈವ. ಸುಮಾರು ಐನೂರು ವರ್ಷಗಳ ಹೋರಾಟದ ಫಲವಾಗಿ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇದಕ್ಕೆ ಸಾವಿರಾರು ಜನ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ, ಲಕ್ಷಾಂತರ ಜನ ಹೋರಾಟ ಮಾಡಿದ್ದಾರೆ. ಬಾಬರ್ನ ಕಾಲದಿಂದ ಇಲ್ಲಿವರೆಗೂ ಮೊದಲನೇ ಬಾರಿಗೆ ತೊಂಬತ್ತೆರಡರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕರಸೇವೆ ಆಯಿತು. ಆಗ ಸಮಾಜವಾದಿ ಪಕ್ಷದ ಮುಲಾಯಂ ಸಿಂಗ್ ಅವರು ಮುಖ್ಯ ಮುಖ್ಯಮಂತ್ರಿ ಆಗಿದ್ದರು. ಸಾವಿರಾರು ಜನ ಅವತ್ತು ಪ್ರಾಣ ತ್ಯಾಗ ಆಯಿತು, ಗೋಲಿಬಾರ್ ಆಯಿತು ಅವ್ರ ಮೇಲೆ. ಆದರೂ ನಮ್ಮ ಸ್ವಯಂ ಸೇವಕರು ಜಗ್ಲಿಲ್ಲ. ಅದರ ಪುನಃ ಒಂದು ಪ್ರಯತ್ನ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅಯೋಧ್ಯೆಯಲ್ಲಿ ಕರಸೇವೆ ಆಯಿತು. ಆಗ ಕಲ್ಯಾಣ್ ಸಿಂಗ್ ಅವರು ಉತ್ತರ ಪ್ರದೇಶದ ಪ್ರಧಾನ ಮುಖ್ಯಮಂತ್ರಿ ಆಗಿದ್ದರು. ಕಲ್ಯಾಣ್ ಸಿಂಗ್ ಅವರು ಮುಖ್ಯಮಂತ್ರಿ ಪದವಿಯನ್ನು ರಾಮ ಮಂದಿರದ ನಿರ್ಮಾಣಕ್ಕಾಗಿ ತ್ಯಾಗ ಮಾಡಿದರು. ಏನು ಅಲ್ಲೊಂದು ಕಟ್ಟಡ ಇತ್ತು, ಬಾಬ್ರಿ ಮಸೀದಿ ಅಂತಿರೋದನ್ನು ಹೊರಡಿದ್ರು, ಉರುಳಿಸಿದ್ರು ಕರ ಕರಸೇವಕರು. ಅಲ್ಲೇ ಒಂದು ರಾಮಲಲ್ಲಾನ ತಾತ್ಕಾಲಿಕ ಗುಡಿಯನ್ನು ರಚನೆ ಮಾಡಿದರು, ಸೃಷ್ಟಿ ಮಾಡಿದರು. ಭಾಳಷ್ಟು ಹೋರಾಟ ಆಯಿತು, ಕೋರ್ಟಲ್ಲಿ ನಡೀತು ನಡೀತು ನಡೀತು. ನಂತರ ಈಗ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಅವರ ಯಜಮಾನಿಕೆಯಲ್ಲಿ ಇವತ್ತು ರಾಮಲಲ್ಲನ ಪ್ರತಿಷ್ಠಾಪನೆ ನಡೀತಾ ಇದೆ. ಇಡೀ ಭಾರತದಾದ್ಯಂತ ಇವತ್ತು ಹಬ್ಬದ ವಾತಾವರಣ ಇದೆ. ರಾಮ ನಮ್ಮ ಆರಾಧ್ಯ ದೈವ, ರಾಮ ಮರ್ಯಾದಾ ಪುರುಷ. ಗಾಂಧೀಜಿಯವರು ಹೇಳ್ತಾರೆ ರಾಮರಾಜ್ಯ ಆಗಬೇಕು ಅಂತ. ರಾಮರಾಜ್ಯ ಅಂದರೆ ಆದರ್ಶ ಸಮಾಜ ಅಂತ. ಕಳ್ಳತನ, ಸುಳ್ಳು, ಮೋಸ, ವಂಚನೆ, ದಗ ಅದ್ಯಾವುದಕ್ಕೂ ಅವಕಾಶ ಇರಬಾರ್ದು ಅಂತ. ಶ್ರೀರಾಮ ಏಕಪತ್ನಿ ವ್ರತಸ್ಥ ಅಂತ, ಮರ್ಯಾದಾ ಪುರುಷ ಅಂತ. ಕೇವಲ ತನ್ನ ತಂದೆ ಹೇಳಿದ ಒಂದೇ ಒಂದು ಮಾತಿಗೆ ಅಧಿಕಾರವನ್ನು ತ್ಯಾಗ ಮಾಡಿ ಕಾಡಿಗೆ ಹೋಗ್ತಾನೆ. ಆವಾಗ ಮುಂದಿನ ಕಥೆಗಳು ನಮ್ಗೆ ಗೊತ್ತಿದೆ. ಯಾರೋ ಒಬ್ಬ ದಾರಿ ಹೋಕ ಸೀತೆಯ ಬಗ್ಗೆ ಮಾತಾಡಿದ ಅಂತ ಸೀತೆಯನ್ನು ಕಾಡಿಗೆ ಕಳಿಸ್ತಾನೆ. ಅಂದರೆ ಅಷ್ಟೊಂದು ಮರ್ಯಾದೆ ಇದ್ದಂಥವನು, ಆದರ್ಶ ಪುರುಷ. ನಾವು ರಾಮರಾಜ್ಯ ಆಗ್ಬೇಕಂತೇಳಿ, ರಾಮರಾಜ್ಯ ಅಂದರೆ ರಾತ್ರಿ ಹನ್ನೆರಡು ಒಂದು ಗಂಟೆ ಕಾಲ ಟೈಮಲ್ಲಿ ಇಡೀ ದೇಶದಲ್ಲಿ ಆ ಒಬ್ಬ ಹೆಣ್ಣು ಮಗಳು ಏನು ಭಯ ಇಲ್ಲದೆ ಓಡಾಡ್ತಾಳೆ ಅಂದರೆ ಅದು ರಾಮರಾಜ್ಯ ಅಂತ. ಯಾವತ್ತು ನಾವು ಯಾವ ಅಂಗಡಿ ಮುಂಗಟ್ಟು ನಮ್ಮ ಆಫೀಸ್ಗಳಿಗೆ ಬೀಗ ಹಾಕ್ತಾ ಹೊರಗೆ ಹೋಗ್ತೀವಿ, ಅದು ರಾಮರಾಜ್ಯ ಅಂತ. ಎಲ್ಲಿ ಲಂಚತನ, ಭ್ರಷ್ಟಾಚಾರ, ಮೋಸ ಇದೆಲ್ಲ ಹೋಗುತ್ತೆ, ಅದು ರಾ ಭ್ರಷ್ಟಾಚಾರ ರಾಮ ರಾಜ್ಯ ಅಂತ. ಬಹುಶಃ ಇವತ್ತು ಭಾರತ ದೇಶದಲ್ಲಿ ಐತಿಹಾಸಿಕ ದಿನ. ಇನ್ನು ಮುಂದೆ ಹೊಸ ಅಧ್ಯಾಯ ಆರಂಭ ಆಗ್ತದೆ. ಭಾರತದಲ್ಲಿ ರಾಮ ಮಂದಿರ ನಿರ್ಮಾಣ ಮೋದಿಯವರ ಒಂದು ಶ್ರಮ ಇಡೀ ನಾಡಿಗೆ, ಇಡೀ ದೇಶಕ್ಕೆ ಆನಂದವನ್ನು ತಂದಿದೆ. ಇನ್ನು ಅದು ಕಟ್ಟಡ ಮುಗಿತಾ ಇದೆ, ಸದ್ಯದಲ್ಲೇ ಪೂರ್ಣಗೊಳ್ತದೆ.
ಇವತ್ತೇನು ಬೇಡ, ಕೇವಲ ಆಹ್ವಾನಿತರು ಮಾತ್ರ ಅಲ್ಲಿಗೆ ಕರೆದಿದ್ದಾರೆ. ಮುಂದಿನ ದಿನಗಳು ಇಡೀ ದೇಶದಲ್ಲಿ ಅತ್ಯಂತ ಪ್ರಮುಖವಾದಂಥ, ಹೆಚ್ಚು ಜನ ಬರುವಂಥ ಒಂದು ಯಾತ್ರಾ ಸ್ಥಳವಾಗಿ ಅದು ಮಾರ್ಪಡುತ್ತೆ. ನಮ್ಮೆಲ್ಲರಿಗೂ ತುಂಬ ಆನಂದವಾಗಿದೆ.